ಬಾಗಿ ಭಜಿಸುವೆ ಬಾದರಾಯಣನೇ, ಆನಂದ ಮುನಿಪನೆ ಬಾಗಿ ಭಜಿಸುವೆ ಬಾದರಾಯಣನೇ, ಆನಂದ ಮುನಿಪನೆ ಬಾಗಿ ಭಜಿಸುವೆ ಬಾದರಾಯಣನೇ. ಸಂದ ಭವದೊಳು ನೊಂದು ತವ ಪದ ಪೊಂದಿ ಸುಖಿಸಲು ಬಂದ ಜೀವರ, ಸಂದ ಭವದೊಳು ನೊಂದು ತವ ಪದ ಪೊಂದಿ ಸುಖಿಸಲು ಬಂದ ಜೀವರ ವೃಂದ ವೃಜಿನವ ಚಿಂದಿಗೈಸುವ ಇಂದಿರಾಪತಿ ಮಂದರೋದ್ದರ ಬಾಗಿ ಭಜಿಸುವೆ ಬಾದರಾಯಣನೇ, ಆನಂದ ಮುನಿಪನೆ ಬಾಗಿ ಭಜಿಸುವೆ ಬಾದರಾಯಣನೇ. ಹಿಂದೆ ದ್ವಾಪರದಲ್ಲಿ ಗೌತಮ ನಿಂದ ಶಾಪವ ಪೊಂದೆ ಭುವೆಸುರ, ಹಿಂದೆ ದ್ವಾಪರದಲ್ಲಿ ಗೌತಮ ನಿಂದ ಶಾಪವ ಪೊಂದೆ ಭುವೆಸುರ, ವೃಂದವು ಕಂಗೆಡೆ ಅಂಬುಜೋದ್ಭವ ಬರೇ, ವೃಂದವು ಕಂಗೆಡೆ ಅಂಬುಜೋದ್ಭವ ಬರೆ, ಅಂಜನದಿರನ್ನು ತಬುವಿಯೋಳು ಜನಿಸಿದಿ ಭಾಗಿ ಭಜಿಸುವೆ ಬಾದರಾಯಣನೇ, ಆನಂದ ಮುನಿಪನೆ ಬಾಗಿ ಭಜಿಸುವೆ ಬಾದರಾಯಣನೇ. ಖ್ಯಾತ ಮೌನಿಯು ಸೂತ ಕನ್ಯೆಯ ನೋಂದು ತವ ಕದಿ ಕೂಡಿರಮಿಸಲು, ಖ್ಯಾತ ಮೌನಿಯು ಸೂತ ಕನ್ಯೆಯ ನೋಂದು ತವ ಕದಿ ಕೂಡಿರಮಿಸಲು, ಗಾತ್ರವ ಪ್ರಕಟಿಸಿ ಅಪ್ರಾಕೃತನೆ ಮುನಿ, ಗಾತ್ರವ ಪ್ರಕಟಿಸಿ ಅಪ್ರಾಕೃತನೆ ಮುನಿ, ಪಾತ್ರವ ವಹಿಸಿ ವಿಚಿತ್ರವ ಮೆರೆಸಿದಿ ಬಾಗಿ ಭಜಿಸುವೆ ಬಾದರಾಯಣನೇ, ಆನಂದ ಮುನಿಪನೆ ಬಾಗಿ ಭಜಿಸುವೆ ಬಾದರಾಯಣನೇ. ವೇದಶಾಸ್ತ್ರ ಪುರಾಣ ಸೂತ್ರದಿ ಸಾಧಿಸಿ ಭುವಿ ತತ್ವ ನಿರ್ಣಯ, ವೇದಶಾಸ್ತ್ರ ಪುರಾಣ ಸೂತ್ರದಿ ಸಾಧಿಸಿ ಭುವಿ ತತ್ವ ನಿರ್ಣಯ, ಹಾದಿಯ ತೋರಿಸಿ ಸಾಧು ಸಜ್ಜನರಿಗೆ, ಹಾದಿಯ ತೋರಿಸಿ ಸಾಧು ಸಜ್ಜನರಿಗೆ, ಮೇದಿನಿಪತಿ ಶ್ರೀನಿವಾಸನೆ ಬಾಗಿ ಭಜಿಸುವೆ ಬಾದರಾಯಣನೇ, ಆನಂದ ಮುನಿಪನೆ ಬಾಗಿ ಭಜಿಸುವೆ ಬಾದರಾಯಣನೇ. ಸಂದ ಭವದೊಳು ನೊಂದು ತವ ಪದ ಪೊಂದಿ ಸುಖಿಸಲು ಬಂದ ಜೀವರ, ಸಂದ ಭವದೊಳು ನೊಂದು ತವ ಪದ ಪೊಂದಿ ಸುಖಿಸಲು ಬಂದ ಜೀವರ ವೃಂದ ವೃಜಿನವ ಚಿಂದಿಗೈಸುವ ಇಂದಿರಾಪತಿ ಮಂದರೋದ್ದರ ಬಾಗಿ ಭಜಿಸುವೆ ಬಾದರಾಯಣನೇ, ಆನಂದ ಮುನಿಪನೆ ಬಾಗಿ ಭಜಿಸುವೆ ಬಾದರಾಯಣನೇ.
ಜಯತು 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 ಜಯತೀರ್ಥಾಖ್ಯ ಮುನಿಯೋಗಿ ಭರ್ಯ ಜಯತು ಟೀಕಾಚಾರ್ಯ ಗುರುರಾಜ ಪ್ರಿಯ ಜಯತು ಶ್ರೀ ಮನ್ಮಧ್ವ ಮುನಿ ಕಾರ್ಯ ದುರ್ಯ ಜಯತು ಶ್ರೀ ರಘುನಾಥ ಭಜಕ ಸುಪ್ರಿಯ ಜಯತು ಶ್ರೀ ರಘುನಾಥ ಭಜಕ ಸುಪ್ರಿಯ ಜಯತು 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 ಜಯತು. ಪುರಹೂತ ಮಂತ್ರದಲ್ಲಿ ಕುಂತಿಯಲಿ ಜನಿಸಿ ವರಚಾಪ ವಿದ್ಯೆಯಲ್ಲಿ ಮೊದಲಿಗನು ಎನಿಸಿ. ಪುರಹೂತ ಮಂತ್ರದಲ್ಲಿ ಕುಂತಿಯಲಿ ಜನಿಸಿ ವರಚಾಪ ವಿದ್ಯೆಯಲ್ಲಿ ಮೊದಲಿಗನು ಎನಿಸಿ. ಸುರಕಾರ್ಯ ನಿರ್ವಹಿಸಿ ಅಸುರ ಕುಲ ದಹಿಸಿ, ಸುರಕಾರ್ಯ ನಿರ್ವಹಿಸಿ ಅಸುರ ಕುಲ ದಹಿಸಿ. ತುರುಸೆರೆಯ ಬಿಡಿಸಿದೆಯ ಕುರುಬಲವ ಜಯಿಸಿ, ತುರುಸೆರೆಯ ಬಿಡಿಸಿದೆಯ ಕುರುಬಲವ ಜಯಸಿ. ಜಯತು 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 ಜಯತು. ಒಳಿತಾಗೆ ಗೀತಾರ್ಥ ಹರಿಮುಖದಿ ಪಡೆದೆ ಕೊಳಗುಳದಿ ಪಟು ಭಟರ ನೀ ಮುರಿದು ಮೆರೆದೆ. ಒಳಿತಾಗೆ ಗೀತಾರ್ಥ ಹರಿಮುಖದಿ ಪಡೆದೆ ಕೊಳುಗಳದಿ ಪಟು ಭಟರ ನೀ ಮುರಿದು ಮೆರೆದೆ. ಕಲಿಭೀಮನನುಸರಿಸೆ ಧರ್ಮ ಜನ ಕಾಯ್ದೆ, ಕಲಿಭೀಮನನುಸರಿಸಿ ಧರ್ಮ ಜನ ಕಾಯ್ದೆ. ಇಳೆಯ ಭಾರವನಿಳಿಸೆ ಹರಿಯೊಡನೆ ಮೆರೆದೆ, ಇಳೆಯ ಭಾರವನಿಳಿಸೆ ಹರಿಯೊಡನೆ ಮೆರೆದೆ. ಜಯತು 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 ಜಯತು. ನಂದಮುನಿ ಗ್ರಂಥ ಹೊರೆ ಎತ್ತಾಗಿ ಜನಿಸಿ ಮುಂದೆ ನೀ ಅವತರಿಸಿ ಯತಿಯಾಗಿ ಯಜಿಸಿ. ನಂದಮುನಿ ಗ್ರಂಥ ಹೊರೆ ಎತ್ತಾಗಿ ಜನಿಸಿ ಮುಂದೆ ನೀ ಅವತರಿಸಿ ಯತಿಯಾಗಿ ಯಜಿಸಿ. ನಂದತೀರ್ಥರ ಕೃತಿಗೆ ಟೀಕೆಗಳ ರಚಿಸಿ, ನಂದತೀರ್ಥರ ಕೃತಿಗೆ ಟೀಕೆಗಳ ರಚಿಸಿ. ಕುಂದಿಸಿದೆ ಕುಮತಿಗಳ ವರ ಸುಜಯ ಸೃಜಿಸಿ, ಕುಂದಿಸಿದೆ ಕುಮತಿಗಳ ವರ ಸುದಯ ಸೃಜಿಸಿ. ಜಯತು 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 ಜಯತು. ಕಾರುಣ್ಯ ಮೂರ್ತಿಗಳು ತಂದೆ ತಾಯಿಗಳು ತಾರುಣ್ಯದಲ್ಲಿ ಮೆರೆವ ಮಡದಿ ಮಣಿದ್ವಯರು. ಕಾರುಣ್ಯ ಮೂರ್ತಿಗಳು ತಂದೆ ತಾಯಿಗಳು ತಾರುಣ್ಯದಲ್ಲಿ ಮೆರೆವ ಮಡದಿ ಮಣಿದ್ವಯರು. ತಾರುಣ್ಯ ಭರತನವು ಸೌಭಾಗ್ಯ ನಿಲಯ, ತಾರುಣ್ಯ ಭರತನವು ಸೌಭಾಗ್ಯ ನಿಲಯ. ಇರುತ್ತಿರಲು ಧಿಕ್ಕರಿಸಿ ಮಾಧ್ವಯತಿಯಾದಿ, ಇರುತ್ತಿರಲು ಧಿಕ್ಕರಿಸಿ ಮಾಧ್ವಯತಿಯಾದಿ. ಜಯತು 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 ಜಯತು. ಯೋಗೀಂದ್ರ ಸುರನಾಥ ಶೇಷ ಆವೇಶ ಕಾಗಿಣಿ ತಟದೇಶ ಮಳಖೇಡವಾಸ.
ಯೋಗೀಂದ್ರ ಸುರನಾಥ ಶೇಷ ಆವೇಶ ಕಾಗಿಣಿ ತಟದೇಶ ಮಳಖೇಡವಾಸ. ಬಾಗಿ ಬೇಡುವೆ ಜೀಯ ಕೊಡು ಯಮಗೆಲೇಸ, ಬಾಗಿ ಬೇಡುವೆ ಜೀಯ ಕೊಡು ಯಮಗೆಲೇಸ. ತಾಗಿಸಲು ತವ ಕರುಣೆ ಪೊರೆವ ಶ್ರೀನಿವಾಸ, ತಾಗಿಸಲು ತವ ಕರುಣೆ ಪೊರೆವ ಶ್ರೀನಿವಾಸ. ಜಯತು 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 ಜಯ ತೀರ್ಥಾಖ್ಯ ಮುನಿಯೋಗಿ ವರ್ಯ, ಜಯತು ಟೀಕಾಚಾರ್ಯ ಗುರುರಾಜ ಪ್ರಿಯ, ಜಯತು ಶ್ರೀಮನ್ಮಧ್ವ ಮುನಿ ಕಾರ್ಯತುರ್ಯ, ಜಯತು ಶ್ರೀಮನ್ಮಧ್ವ ಮುನಿ ಕಾರ್ಯತುರ್ಯ, ಜಯತು ಶ್ರೀ ರಘುನಾಥ ಭಜಕ ಸುಪ್ರಿಯ, ಜಯತು ಶ್ರೀ ರಘುನಾಥ ಭಜಕ ಸುಪ್ರಿಯ. ಜಯತು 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 ಜಯತು.
ನಿರುತ ಭಜಿಸಿರೋ ಜಗದಿ ಮೆರೆಯುವ ವರ ರಘೋತ್ತಮ ತೀರ್ಥರ, ಹರ್ಷದಲ್ಲಿ ಮುದವೀವ ರಘುಪತಿ ಮೋದ ತೀರ್ಥರ ಭಜಕರ.
ಇದು.
ಕಾವನಯ್ಯದಿ ನಿರುತ ಸನ್ನಿಧಿ ವಾಯುದೇವನ ಕರುಣದಿ, ಕಾವುದೆಮ್ಮನು ಅಗವ ನೋಡಿಸಿ ನೋವ ಕಳೆವುದು ತ್ವರಿತದಿ. ಇವರ ಬೃಂದಾವನದ ಸೇವೆಯ ಫಲವ ಬಣ್ಣಿಸಲಾಪೆನೆ, ಕೋವಿದರು ತಾವರ್ಯ ಎಂಬರು ಇವರ ಮಹಿಮೆಯ ಅತಿಶಯ. ಹೊಕ್ಕು ರಾತ್ರಿ ಅರಣದಿ ಕುರಬಲ ಹೆಕ್ಕಿ ಮುಕ್ಕಿದ ಕುಕ್ಕಿದ, ಕಕ್ಕುಲಾತಿಯ ಬಿಟ್ಟು ರವಿಸುತ ಶಕ್ತಿ ಬಾಣದಲಿಕ್ಕಿದ. ರಕ್ಕಸಾಗ್ರಣೆ ತನುವ ಬಿಡುತ್ತಲಿ ಕಕ್ಕ ಅರ್ಜುನ ನುಳಿಸಿದ, ತಕ್ಕ ಮಗನಂದೆನಿಸಿ ಭೀಮಗೆ ಭೀಮ ಕೃಷ್ಣರ ನುಲಿಸಿದ. ಭೀಮ ಜನಿಸಿರೆ ಮಧ್ವರೂಪದಿ ತಾಮಸಾಗ್ರಣೆ ಯುಗದಲ್ಲಿ, ತಾಮಸಿಲ್ಲದೆ ಜನಿಸಿ ಬಂದನು ಮಧ್ವ ಸೇವೆಗೆ ದ್ವಿಜರಲಿ. ಕಾಮಿಸುತೆ ಸನ್ಯಾಸ ಶ್ರೀ ರಘುವರ್ಯರಿಂದಲಿ ಪಡೆದರು, ಶ್ರೀ ರಘೋತ್ತಮರೆನಿಸಿ ಜಗದಲ್ಲಿ ಕಾಮಿತಾರ್ಥವ ಪಡೆದರು. ತೆರೆದು ತೋರಲು ಮಧ್ವ ಭಾಷ್ಯದ ಗುಹ್ಯ ಭಾವವ ಸುರಮಣಿ, ಹರುಷ ಹೆಚ್ಚಲು ಪ್ರಾಜ್ಞರೆಂದರು ಭಾವಬೋಧರು ಗುಣಮಣಿ. ಮೆರೆವ ಪಂಚಾರಣ್ಯ ದೇಶದಿ ದುರಿತ ನಾಶ ಪಿನಾಕಿನಿ, ಹರಿಯುತ್ತಿರೆ ತತ್ತೀರ ದೇಶದಿ ಒಲಿದು ನಿಂದನು ಸನ್ಮುನಿ. ಸಾಕಿ ಸಲಹುವ ಪಿತನ ತೆರದಲ್ಲಿ ವಾಕುಲಾಲಿಪ ಬಕುತರ, ನೂಕಿ ಬಿಸಿಡುವ ಪಾಪ ಕೋಟಿಯ ಜೋಕೆ ಮಾಡುವ ಮೃತ್ಯರ. ಲೋಕವಂದ್ಯರ ಮಾಡಿ ಮೆರೆಸುವ ಸಂದ ಶಿಷ್ಯ ಪ್ರಶಿಷ್ಯರ, ಶೋಕ ಮೋಹವ ತ್ಯಜನೆ ಮಾಡಿಸಿ ಹರಿಯ ತೋರುವ ಸುರವರ.
ಭೂತ ಪ್ರೇತ ಪಿಶಾಚಿ ಚೇಷ್ಟೆಗಳಿವರ ಭೀತಿಯೊಳಳಿವವು. ಆತುಕೊಂಡಿಹ ರೋಗ ರುಜಿನಗಳಿವರ ಕರುಣಲಿ ಉಳಿಯವು. ಕೂತು ಜಪಿಸಲು ಮಂತ್ರ ಸಿದ್ಧಿಗಳಿವರ ಸನಿಹದಿ ದೊರೆವವು. ಮಾತು ಮನ್ನಿಸಿ ನಡೆವ ಸುಜನರ ಮತಿಗೆ ಮಂಗಳ ಈವವು. ದೇವನಿರರುತಿ ಆಗಟೋದ್ಗಜ ಶ್ರೀರಘೋತ್ತಮನೆಂಬರು. ಭಾವ ತಿಳಿಯದೆ ಕೆಲರು ನಂಬದೆ ಬೇವತಾಂಶರು ಎಂಬರು. ಭಾವಕರು ಏನಾದರೆನ್ನಲಿ ಮೂಲ ರಘುಪತಿ ಭಜಕರು. ತಾವು ಎಂಬುದು ತೋರಿ ಭಜಕರ ಕಾಮಿತಾರ್ಥವ ಸಲಿಪರು. ನಿತ್ಯ ಜಯಕರ ಇವರ ಸೇವೆಯು ಸತ್ಯ ನಿಜ ಫಲದಾತನು. ಸತ್ಯಮೂರ್ತಿ ಶ್ರೀನಿವಾಸನು ಇವರ ನಂಬಿರೆ ಪೊರೆವನು. ನಿರುತ ಭಜಿಸಿರೋ ಜಗದಿ ಮೆರೆಯುವ ವರ ರಘೋತ್ತಮ ತೀರ್ಥರ. ಹರ್ಷದಲ್ಲಿ ಮುದವೀವ ರಘುಪತಿ ಮೋದ ತೀರ್ಥರ ಭಜಕರ, ಮೋದ ತೀರ್ಥರ ಭಜಕರ, ಮೋದ ತೀರ್ಥರ ಭಜಕರ.
ಮಂತ್ರಾಲಯ ಪ್ರಭುವೇ ಮದ್ಗುರುವೇ, ಮಂತ್ರಾಲಯ ಪ್ರಭುವೇ ಸದ್ಗುರುವೇ, ಮಂತ್ರಾಲಯ ಪ್ರಭುವೇ. ತಂತ್ರಸಾರದಿನ್ ಮೂಲರಮನ ಪೂಜೆ, ತಂತ್ರಸಾರದಿನ್ ಮೂಲರಮನ ಪೂಜೆ, ಮಂತ್ರ ಜಪತಿ ಪೂತಾತ್ಮಾರೆಂದೆನಿಸಿದ, ಮಂತ್ರ ಜಪತಿ ಪೂತಾತ್ಮಾರೆಂದೆನಿಸಿದ ಮಂತ್ರಾಲಯ ಪ್ರಭುವೇ ಮದ್ಗುರುವೇ, ಮಂತ್ರಾಲಯ ಪ್ರಭುವೇ ಸದ್ಗುರುವೇ, ಮಂತ್ರಾಲಯ ಪ್ರಭುವೇ. ನಿಂದು ವೃಂದಾವನದಿ ತುಂಗಾ ತಟದಲ್ಲಿ ಬಂದ ಜನರ ಕ್ಲೇಶ ತೊಲಗಿಸಿ ನಲಿಸಿ. ನಿಂದು ವೃಂದಾವನದಿ ತುಂಗಾ ತಟದಲ್ಲಿ ಬಂದ ಜನರ ಕ್ಲೇಶ ತೊಲಗಿಸಿ ನಲಿಸಿ. ಸಂದ ಪುಣ್ಯವನ್ನೆಲ್ಲ ಆಶ್ರಿತ ಜನಕ್ಕಿತ್ತು, ಸಂದ ಪುಣ್ಯವನ್ನೆಲ್ಲ ಆಶ್ರಿತ ಜನಕ್ಕಿತ್ತು, ವಂದಿಪರಿಗೆ ಸುರದೇನುವೆಂದೆನಿಸಿದ, ವಂದಿಪರಿಗೆ ಸುರದೇನುವೆಂದೆನಿಸಿದ ಮಂತ್ರಾಲಯ ಪ್ರಭುವೇ ಮದ್ಗುರುವೇ, ಮಂತ್ರಾಲಯ ಪ್ರಭುವೇ ಸದ್ಗುರುವೇ, ಮಂತ್ರಾಲಯ ಪ್ರಭುವೇ.
ರೋಗ ರುಜಿನಗಳ ಭವದ ಪೀಡೆಗಳ ನೀಗದ ಋಣಿಗಳ ಕೊರತೆಗಳ, ರೋಗ ರುಜಿನಗಳ ಭವದ ಪೀಡೆಗಳ ನೀಗದ ಋಣಿಗಳ ಕೊರತೆಗಳ ಯೋಗಿನಿ ಪರಿಹರಿಸಿ ಬಕುತ ಜನಕ್ಕೆ ಸುಖ, ಯೋಗಿನಿ ಪರಿಹರಿಸಿ ಬಕುತ ಜನಕ್ಕೆ ಸುಖ, ಭೋಗ ಶಾಂತಿಯ ನಿತು ಮುದದಿ ಪೊರೆವ ಗುರು, ಭೋಗ ಶಾಂತಿಯ ನಿತು ಮುದದಿ ಪೊರೆವ ಗುರು. ಮಂತ್ರಾಲಯ ಪ್ರಭುವೇ ಮದ್ಗುರುವೇ, ಮಂತ್ರಾಲಯ ಪ್ರಭುವೇ ಸದ್ಗುರುವೇ, ಮಂತ್ರಾಲಯ ಪ್ರಭುವೇ. ಶ್ರೀನಿವಾಸನ ವರಪುತ್ರ ನೀನದಿ, ಶ್ರೀನಿವಾಸನ ಪದ ಭಜಿಸಿ ಪೂಜಿಸಿದಿ. ಶ್ರೀನಿವಾಸನ ವರಪುತ್ರ ನೀನದಿ, ಶ್ರೀನಿವಾಸನ ಪದ ಭಜಿಸಿ ಪೂಜಿಸಿದಿ. ಶ್ರೀನಿವಾಸ ಪ್ರಾಣೇಶರನೊಲಿಸಿದಿ, ಶ್ರೀನಿವಾಸ ಪ್ರಾಣೇಶರನೊಲಿಸಿದಿ. ಶ್ರೀನಿವಾಸನ ದಯದಿ ಗುರು ಸಾರ್ವಭೌಮಾನಾದಿ, ಶ್ರೀನಿವಾಸನ ದಯದಿ ಗುರು ಸಾರ್ವಭೌಮಾನಾದಿ. ಮಂತ್ರಾಲಯ ಪ್ರಭುವೇ ಮದ್ಗುರುವೇ, ಮಂತ್ರಾಲಯ ಪ್ರಭುವೇ ಮದ್ಗುರುವೇ, ಮಂತ್ರಾಲಯ ಪ್ರಭುವೇ. ತಂತ್ರಸಾರದಿಲ್ ಮೂಲರಮನ ಪೂಜೆ, ತಂತ್ರಸಾರದಿಲ್ ಮೂಲರಮನ ಪೂಜೆ, ಮಂತ್ರ ಜಪತಿ ಪೂತಾತ್ಮಾರೆಂದೆನಿಸಿದ, ಮಂತ್ರ ಜಪತಿ ಪೂತಾತ್ಮರೆಂದೆನಿಸಿದ. ಮಂತ್ರಾಲಯ ಪ್ರಭುವೇ ಮದ್ಗುರುವೇ, ಮಂತ್ರಾಲಯ ಪ್ರಭುವೇ ಸದ್ಗುರುವೇ, ಮಂತ್ರಾಲಯ ಪ್ರಭುವೇ.
ಧೀರೇಂದ್ರ ಯತಿವರರಿಗ ನಮಿಸುವೆ, ಧೀರೇಂದ್ರ ಯತಿವರರಿಗ ನಮಿಸುವೆ. ಶ್ರೀರಾಮ ಪದಯುಗ್ಮ ಭಕುತಿಯಲ್ಲಿ ಅರ್ಚಿಸಿದ ಧೀರೇಂದ್ರ ಯತಿವರರಿಗ ನಮಿಸುವೆ.
ಗುರುಮಧ್ವ ಮುನಿಶಾಸ್ತ್ರ ಅರಿತು ಸದ್ಗ್ರಂಥಗಳ ವಿರಚಿಸುತ್ತೆ ಸಂಚರಿಸಿ ದೇಶ ದೇಶಗಳ. ಗುರುಮಧ್ವ ಮುನಿಶಾಸ್ತ್ರ ಅರಿತು ಸದ್ಗ್ರಂಥಗಳ ವಿರಚಿಸುತ್ತೆ ಸಂಚರಿಸಿ ದೇಶ ದೇಶಗಳ. ಉರುಗರ್ವದಲ್ಲಿ ಮೆರೆವ ದುರ್ವಾದಿಗಳ ಮುರಿದು, ಉರುಗರ್ವದಲ್ಲಿ ಮೆರೆವ ದುರ್ವಾದಿಗಳ ಮುರಿದು, ಜರಿದು ಭವಭೋಗಗಳ ಯತಿ ಪಂಕ್ತಿಯಲ್ಲಿ ಮೆರೆದ ಧೀರೇಂದ್ರ ಯತಿವರರಿಗ ನಮಿಸುವೆ. ಶ್ರೀರಾಮ ಪದಯುಗ್ಮ ಭಕುತಿಯಲ್ಲಿ ಅರ್ಚಿಸಿದ ಧೀರೇಂದ್ರ ಯತಿವರರಿಗ ನಮಿಸುವೆ. ಕ್ಷಿತಿಯೊಳಗೆ ಯತಿರಾಗ ವೇಂದ್ರರಿಂ ರಾಜಿಸಿದ ಅತಿಶಯದ ಫಲವೀವ ಪೀಠದಲ್ಲಿ ಕುಳಿತು. ಕ್ಷಿತಿಯೊಳಗೆ ಯತಿರಾಗ ವೇಂದ್ರರಿಂ ರಾಜಿಸಿದ ಅತಿಶಯದ ಫಲವೀವ ಪೀಠದಲ್ಲಿ ಕುಳಿತು. ಗತಿ ತೋರಿ ದೀನರಿಗೆ ಹಿತ ಕೋರಿಸು ಜನರಿಗೆ, ಗತಿ ತೋರಿ ದೀನರಿಗೆ ಹಿತ ಕೋರಿಸು ಜನರಿಗೆ, ಕ್ಷಿತಿಪಾಲರಂಧದಲ್ಲಿ ಭುವಿಯೊಳಗೆ ಮೆರೆದ ಧೀರೇಂದ್ರ ಯತಿವರರಿಗ ನಮಿಸುವೆ. ಶ್ರೀರಾಮ ಪದಯುಗ್ಮ ಭಕುತಿಯಲ್ಲಿ ಅರ್ಚಿಸಿದ ಧೀರೇಂದ್ರ ಯತಿವರರಿಗ ನಮಿಸುವೆ. ಮುದ್ದು ವೃಂದಾವನದಿ ಇದ್ದು ಹೊಸ ರೀತಿಯಲ್ಲಿ ವೃದ್ಧಿಗೈಸುತ್ತೆ ಮಹಿಮೆ ದಿನ ದಿನದಿ ಜಗದಿ. ಮುದ್ದು ವೃಂದಾವನದಿ ಇದ್ದು ಹೊಸ ರೀತಿಯಲ್ಲಿ ವೃದ್ಧಿಗೈಸುತ್ತೆ ಮಹಿಮೆ ದಿನ ದಿನದಿ ಜಗದಿ. ಶ್ರದ್ಧೆಯಂ ಸೇವಿಪರ ವಿಡ್ಡೂರಗಳ ಕಳೆದು, ಶ್ರದ್ಧೆಯಂ ಸೇವಿಪರ ವಿಡ್ಡೂರಗಳ ಕಳೆದು, ಮಧ್ವೇಶ ಶ್ರೀನಿವಾಸ ನಂಗ್ರಿ ಬಿಡದೆಲೆ ಭಜಿಪ ಧೀರೇಂದ್ರ ಯತಿವರರಿಗ ನಮಿಸುವೆ. ಶ್ರೀರಾಮ ಪದಯುಗ್ಮ ಭಕುತಿಯಲ್ಲಿ ಅರ್ಚಿಸಿದ ಧೀರೇಂದ್ರ ಯತಿವರರಿಗ ನಮಿಸುವೆ. ಧೀರೇಂದ್ರ ಯತಿವರರಿಗ ನಮಿಸುವೆ. ಧೀರೇಂದ್ರ ಯತಿವರರಿಗ ನಮಿಸುವೆ.
ನಮಿಸುವೆ.